ನಮಸ್ಕಾರ. ಎಲ್ಲ ಮಾತಾಡ್ಬಿಟ್ಟಿದ್ದೀರಾ, ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದೀರಾ, ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. Sir thank you sir, అక్కడి నుంచి వచ్చి మనకు బ్లెస్ చేశారు. Thank you very much sir. మీ సన్నికి నేను పెద్ద ఫ్యాను. ಶಿವಣ್ಣ ಅವರು, ಅವ್ರಿಗಿಡೀ ಇಂಡಿಯಾನೇ ಫ್ಯಾನ್ ಇವಾಗ. ನಾನು ಯಾವತ್ತೋ ನಿಮಗೆ ಫ್ಯಾನು, ಬಾಂಬ್ ಟೈಮಲ್ಲೇ ನಿಮ್ಮ ಫ್ಯಾನ್ ನಾನು.
ಅದು
ಅದಕ್ಕೆ ಮುಂಚೆ ಫ್ಯಾನ್ ನಾನು. ಕಾಲೇಜ್ ಓದ್ತಿರ್ಬೇಕಾರೆ ಟು ಬಿ ಟು ಬಿ ಅಂತ ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು. ಇವತ್ತು ತುಂಬ ಜನ ಬಂದಿದ್ದೀರಾ. ನಾನು ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿಲ್ಲ, ನಾನು ಚೆನ್ನಾಗಿರಲ್ಲ. ಎಲ್ಲರಿಗೂ ತುಂಬ thanks, ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ. ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು. ಆ್ಯಕ್ಚುಲಿ ಪಿಕ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು, ಅದ್ರ ಬಗ್ಗೆ ನೀವು ಮಾತಾಡಬೇಕು, ಅದೇ ಚಂದ. ನಾವು ಮಾತಾಡೋದು ಚೆನ್ನಾಗಿರಲ್ಲ. ಬಟ್ ಒಂದೇ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸಿನಿಮಾಲಿ ಈ ಡೈಲಾಗು ಹೇಳಿದ್ದೀನಿ ನಾನು. ಮನುಷ್ಯನಿಗೆ 3 ಸ್ಟೇಜ್ ಬರುತ್ತಂತೆ. ಒಂದು ಸ್ಟೇಜಲ್ಲಿ ನಾನು ಕರೆಕ್ಟಾಗಿದ್ದೀನಿ, ಪ್ರಪಂಚ ಸರಿ ಇಲ್ಲ ಅಂತ, ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಯಂಗ್ ಏಜಲ್ಲಿ ಬರುತ್ತದು. ನಾನು ಕರೆಕ್ಟು, ಯಾರೂ ಸರಿ ಇಲ್ಲ ಅಂತ. ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು. ಸ್ವಲ್ಪ ಮೆಚುರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ, ಹೊರಗೆಲ್ಲ ಕರೆಕ್ಟಾಗಿದೆ ಅನ್ಸಕ್ಕೆ ಶುರು ಆಯಿತು. ಅದಕ್ಕೊಂದೇ ಸಿನಿಮಾ ಮಾಡಿದೆ. ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದರೆ, ನಾನು ಕರೆಕ್ಟಾಗಿದ್ದೀನಿ, ಎಲ್ಲರೂ ಕರೆಕ್ಟಾಗಿದ್ದಾರೆ, ಎಲ್ಲ ಕರೆಕ್ಟಾಗೇ ಇದೆಯಲ್ಲ ಅಂತ. ನನಗೆ ಆಮೇಲೆ ಏನು ಹೇಳ್ಬೇಕು ಗೊತ್ತಾಗಿಲ್ಲ, ಸುಮ್ಮನೆ ಆ್ಯಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ. ಅದಾದ್ರ ಮೇಲೂ ಒಂದು ಎಲ್ಲೋ ಒಂದು ಶಕ್ತಿ ಇನ್ನೂ ಇದೆ ಕಣ, ನಿನ್ನ ಕೆಲಸ ನೀನು ಮಾಡಬೇಕು ಅಂತ ಈ ಸಿನಿಮಾ ಮಾಡಿಸಿದೆ. ಈ ಸಿನಿಮಾ ಮಾಡಿರೋದೇ ನೀವುಗಳು ಮಾತಾಡಬೇಕು ಅಂತ, ನಾನು ಮಾತಾಡಬೇಕು ಅಂತಲ್ಲ. ಇಷ್ಟೇ ವಿಷಯ. UI ಆಗಬೇಕು, ಅದೇ ಸಿನಿಮಾ.
ವಾವ್
ನೀವೆಲ್ಲರೂ ನಾನು ಆಗಬೇಕು.
Wow, correct. ನಮ್ಮಲ್ಲಿರುವಂತಹ ನಾನೂನ ಕಂಡು ಹಿಡಿಯುವಂತಹ ಒಂದು ಪ್ರಯತ್ನನೇ ಈ UI cinema sir. ಆದರೂ ಸರ್ ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರಾ? ಇಷ್ಟಿಷ್ಟು ಉಪ್ಪಿನಕಾಯಿಗಿಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು? ಉಪ್ಪಿ ಸರ್ ನೀವು ಇಷ್ಟಿಷ್ಟೇ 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 ಕೊಡ್ತೀರಾ. ಇಲ್ಲೂ ಇನ್ನೇ ನೀವು ಬಂದ್ರಿ, ನಿಮ್ಮ ಕಣ್ ಕಾಣಿಸ್ತು ಅನ್ನೋಷ್ಟು ಸ್ಟಾಪ್ ಮಾಡಿಬಿಟ್ರಲ್ಲ ಸರ್.
ಇನ್ನು ಮುಂದೆ ಬರುತ್ತೆ, ಇನ್ನು ಟ್ರೈಲರ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಒನ್ ಬೈ ಒನ್ ಕೊಡ್ಬೇಕಲ್ಲ, ಎಂಗೇಜ್ಮೆಂಟಲ್ಲಿ ಇಡಬೇಕಲ್ಲ ಇವ್ರನ್ನೆಲ್ಲ.
ಹಾಂ ಹೌದು ಸರ್. ಅಲ್ಲ ಏನು ಸರ್ UI ಕತೆ ಬ್ಯಾಕ್ಗ್ರೌಂಡ್?
ಕತೆ ಬಿಗಿನಿಂಗಿಂದ ಸೀನ್ ಟು ಸೀನ್ ಹೇಳ. ಫಸ್ಟ್ ಶಾಟು thanks card ಬರುತ್ತೆ, ಅದಕ್ಕೆ ಮುಂಚೆ ಇದು ಬರುತ್ತೆ, ಏನು ಹೇಳಿ ಅದು ಯಾವುದದು ಸಿಗರೇಟ್ ಸ್ಮೋಕಿಂಗ್ ಇಂಜುರಿ ಅಷ್ಟೇ ಇರುತ್ತೆ.
ಎಸ್, ನನ್ನ ಹೆಸರು ಮುಖೇಶ್.
ಕೇಳ್ತೀರಾ?
ಬೇಡ ಸರ್, ಬೇಡ ಸರ್. ಸರ್ ಆದರೆ ನಮಗೊಂದು ಆಸೆ ಇದೆ ಸರ್, ಈ ಒಂದು ವಿಡಿಯೋದಲ್ಲೇ ನೀವು ಲೈಟ್ಸ್, ಫೈರ್, ಸ್ಮೋಕ್, ಆಕ್ಷನ್ ಅಂತ ಹೇಳ್ತಾರಲ್ಲ ಸರ್, ಅದನ್ನ ನೀವು ಒಂದ್ಸಲಿ ಹೇಳ್ಬೇಕು ಈ ವೇದಿಕೆ ಮೇಲೆ ಅಂತ ನಮ್ಮ ಆಸೆ. ಉಪ್ಪಿ ಸರ್ ಆಕ್ಷನ್ ಹೇಳೋದೇ ಒಂದು ಮಜಾ ಸರ್, ಪ್ಲೀಸ್ ಅಭಿಮಾನಿಗಳಿಗೋಸ್ಕರ.
Sound, start camera, action. Okay, thank
ಅದು ಸರ್ ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ, ನಾನು ಜಾಸ್ತಿ ಕೇಳಲ್ಲ. ಆದರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಸರ್ ಕೇಳೋಕ್ಕೆ. ಆದರೆ ಅದಕ್ಕಿಂತ ಮುಂಚೆ ಫೋಟೋ ಒಂದು ತಗೊಂಬೋಣ ಸರ್.
ಓ, ಖಂಡಿತ ಖಂಡಿತ.
ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ 2 ಬರಬೇಕು ಅಂತ, ಅದಕ್ಕೊಂದು ಓಂಕಾರ ಇಲ್ಲಿಂದ ಹಾಕ್ಬಿಡೋಣ ಒಂದು ಸಣ್ಣದಾಗಿ. ನೀವು ಇನ್ನೊಂದ್ಸಲಿ ಆ್ಯಕ್ಷನ್ ಹೇಳಿದ್ರೆ ಸತ್ಯ ನಡ್ಕೊಂಬರ್ತಾರೆ.
ಈಗ ಅವರೊಂದು ಮಾತು ಹೇಳಿದ್ರು, ಎಕ್ಸ್ಪೆಕ್ಟ್ the unexpected ಅಂತ. ನಾನೊಂದು ಹೇಳಿದ್ದೆ, expectation is injurious to health ಅಂತ.
ಅಯ್ಯಯ್ಯೋ
ಸೊ ಅದಾಗತ್ತದು, ಆದಾಗ ಆಗ್ಬೇಕಾದ್ರೆ ಆಗತ್ತದು.
ಅಯ್ಯಯ್ಯೋ ಸರ್, ಅಟ್ಲೀಸ್ಟ್ ಆ್ಯಕ್ಷನ್ ಹೇಳಿದ್ರೆ ನಮ್ಮ ಸತ್ಯ ನಡ್ಕೊಂಬರ್ತಾರೆ ಸರ್. ಒಂದು ಫೋಟೋ.